आदित्यवर्णे तपसोऽधिजातो वनस्पतिस्तव वृक्षोत बिल्वः।
पश्यति पुत्रं
पश्यति पौत्रं
प्रजया जायते। य उतैनं वेद राजाधिराजाय प्रसह्यसायिने।
नमो वयं वै श्रवणाय कुर्महे समे कामान् कामकामाय मन्मदातौ कुबेराय वै श्रवणाय महाराजाय नमः।
ब्रह्मणो वेदामृतेनामृतां
पुरीं तस्मै ब्रह्म च ब्रह्मा च आयुष्कीर्तिं प्रजां ददुः।
यो वेदादोस्वरः
तस्य प्रकृतिरस्य यः परः स महेश्वरः।
मृतकं सत्यं परं
वाच्यं विश्वरूपाय वै नमो नमः।
नारायणाय
विद्महे वासुदेवाय
आत्मजं वानरयोधमुख्यं श्रीरामदूतं शिरसा नमामि। बुद्धिर्बलं यशोधैर्यं निर्भयत्वमरोगता
राज्यं वाक्पटुत्वं च
हनुमत्स्मरणात् भवेत्। रामाय रामभद्राय
रामचन्द्राय वेदसे रघुनाथाय नाथाय सीताय पतये नमः।
श्रीराम राम
राम।
ಆಪದಾಮಪಹರ್ತಾರಂ
ಧಾತಾರಂ ಸರ್ವಸಂಪದ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ.
ಹೊರತು ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬಹಳ ಸಹಕಾರ ಮಾಡಿ, ನಾವು ನಮ್ಮ ದೇವಸ್ಥಾನದ ಪರವಾಗಿ ಇವಾಗ ಪಂಚಾಮೃತ ಇದು ಪಂಚಾಂಗನ ಮತ್ತು ವಸ್ತ್ರದಾನ ಮಾಡೋಣ ಅಂತ ಹೇಳ್ಬಿಟ್ಟು ಅವರು ಕೂಡ ಕೇಳಿದ್ದಕ್ಕೆ ಅವರು ಕೂಡ ಮಾಡೋಣ ಅಂತ ಹೇಳ್ಬಿಟ್ಟು ಒಪ್ಕೊಂಡು ಈ ಕಾರ್ಯಕ್ರಮವನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ತಿಳಿಸಿದ್ದಕ್ಕೆ ಹಾಗೆ ಮಾಡಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅದಕ್ಕೆ ಈ ವೇದ ಬ್ರಾಹ್ಮಣರು ಈ ಕಾರ್ಯಕ್ರಮಕ್ಕೆ ಬಂದು ನಮ್ಗೆ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಫಲತಾಂಬೂಲವನ್ನು ಸ್ವೀಕರಿಸಬೇಕಂತ ಹೇಳ್ಬಿಟ್ಟು ನಮ್ಮ ಆದಿ ಹನುಮಂತ ದೇವಸ್ಥಾನ ಟ್ರಸ್ಟಿನ ಪರವಾಗಿ ನಾನು ಸವಿನಯವನ್ನ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಅದೇ ರೀತಿ ನಮ್ಮ ನಗರದ ಗಣ್ಯ ವ್ಯಕ್ತಿಗಳು ಇಲ್ಲಿ ನಮ್ಮ ಕಾರ್ಯಕ್ರಮಕ್ಕೆ ಇಲ್ಲಿ ಆಗಮಿಸಿರುವ ನಮ್ಮ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ನಾನು ಎಲ್ರಿಗೂ ಈ ಕಾರ್ಯಕ್ರಮ ಬಂದಕ್ಕೆ ಅವ್ರಿಗೂ ಕೂಡ ನಾನು ಹೃದಯಪೂರ್ವಕವಾಗಿ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ತೇಜರಮಣ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನೆರವೇರಿಸ್ತಾ ಇದೆ. ಅದಕ್ಕೆ ಅವರ ಮುಖಾಂತರವಾಗಿ ಪ್ರತಿಯೊಂದು ವೇದ ಬ್ರಾಹ್ಮಣರಿಗೆ ಒಬ್ಬೊಬ್ಬರಿಂದ ಒಬ್ಬೊಬ್ಬರಿಗೆ ಈ ಫಲತಾಂಬೂಲ ಮತ್ತು ಪಂಚಾಂಗ ಅನ್ನು ನೀಡಲು ಕೋರ್ತಾ ಇದ್ದೀನಿ. ಅದಕ್ಕೆ ತಾವೆಲ್ಲರೂ ಸಹಕರಿಸಬೇಕಂತ ಹೇಳ್ಬಿಟ್ಟು ತಮ್ಮಲ್ಲಿ ಸವಿನಯದಿಂದ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಈ ಒಂದು ದೇವಸ್ಥಾನದ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾಗಿರ್ತಕ್ಕಂಥ ತೇಜವರಣವರೇ ಹಾಗೂ ಈ ದಿವಸ ಈ ಕಾರ್ಯಕ್ರಮಕ್ಕೆ ಊರಿನ ಗಣ್ಯ ವ್ಯಕ್ತಿಗಳು ಆಗಮಿಸಿದ್ದಾರೆ ಮತ್ತು ಕೋಲಾರದಿಂದ ಕೆಲವರು ಸುರೇಶ್ ಕುಮಾರ್ ಮತ್ತು ಶ್ರೀಧರ್ ಅವರು ಆಗಮಿಸಿದ್ದಾರೆ. ಟಿ.ಆರ್. ಶಂಕರಪ್ಪನವರು ಹಾಗೂ ದೇವಸ್ಥಾನದ ಭಕ್ತಾದಿಗಳೆಲ್ಲ ಆಗಮಿಸಿದ್ದಾರೆ, ರಾಜಣ್ಣವರು ಎಲ್ಲ. ಈ ದಿವಸ ಪ್ರತಿ ವರ್ಷ ಈ ಒಂದು ಕಾರ್ಯಕ್ರಮವನ್ನ ಸುಮಾರು ವರ್ಷಗಳಿಂದ ಆಚರಿಸ್ಕೊಂಡು ಬರ್ತಾ ಇದ್ದಾರೆ. ಇದು ನಮ್ಮ ಜಿಲ್ಲೆಯಲ್ಲೇ ಪ್ರಥಮ ಬಾರಿಗೆ ಇಂಥ ಕಾರ್ಯಕ್ರಮ ನಡೀತಾ ಇದೆ ಅಂತ ನನಗೆ ಅನಿಸ್ತದೆ. ಮತ್ತು ಇದನ್ನ ಬಹಳ ಆಸಕ್ತಿಯಿಂದ ತೇಜರಮಣ, ಪ್ರಭಾಕರ್ರು, ತಿಪ್ಪಯ್ಯ ಮತ್ತು ಈ ಒಂದು ಶ್ರೀನಿವಾಸ್ ಮತ್ತು ಈ ಒಂದು ಸಮಿತಿಯ ಎಲ್ಲ ಒಂದು ಸದಸ್ಯರು ಬಹಳ ಆಸಕ್ತಿಯಿಂದ ನಮ್ಮ ಊರಿನ Mulbagal, ಮೂಡಲಬಾಗಿಲು, ಇದು ಕೋಲಾರ ಜಿಲ್ಲೆಯಲ್ಲಿ ಪ್ರಸಿದ್ಧವಾಗಿರ್ತಕ್ಕಂಥ ಒಂದು ಕ್ಷೇತ್ರ. ಈ ಕ್ಷೇತ್ರದಲ್ಲಿ ವಿಪ್ರರಾಗಿರ್ತಕ್ಕಂಥ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಒಂದು ಎಲ್ಲ ಒಬ್ಬರಿಂದ ಒಬ್ಬರು ಬಹಳ ತಮ್ಮ ವೃತ್ತಿಯಲ್ಲಿ ಒಳ್ಳೆಯ ಹೆಸರನ್ನು ಪಡೆದಿರ್ತಕ್ಕಂಥ ವಿಪ್ರರೆಲ್ಲ ಆಗಮಿಸಿದ್ದಾರೆ. ಅರ್ಚಕರು ಅವರಿಗೆ ನಮ್ಮ ಆಂಜನೇಯ ಎಲ್ಲ ವಿಧವಾಗಿರ್ತಕ್ಕಂಥ ತಮಗೆ ಭೋಗಭಾಗ್ಯಗಳನ್ನು ಕೊಟ್ಟು ನಮ್ಮ ಊರಿನ ಒಂದು ಖ್ಯಾತಿಯನ್ನ ತಮ್ಮ ಮೂಲಕ ದೇವಸ್ಥಾನಗಳಲ್ಲಿ ತಾವು ಮಾಡ್ತಕ್ಕಂಥ ಒಂದು ಸೇವೆಯನ್ನ ಕೋಲಾರ ಜಿಲ್ಲೆಯಲ್ಲಿ. ಯಾಕೆಂತ ಹೇಳಿದ್ರೆ ಯಾವೊಂದು ಎಲೆಕ್ಷನ್ ಬಂದರೂ ಕೂಡ ಪ್ರಥಮ ಬಾರಿಗೆ Mulbagal ಅಂತ ಹೇಳ್ತಾರೆ. ಅಂದರೆ ಕುರುಡುಮಲೆ ಆಂಜನೇಯ ಮತ್ತು ಸೋಮೇಶ್ವರ, ನಮ್ಮ ಆದಿ ಹನುಮಂತರಾಯ ಇವರ ಒಂದು ಆಶೀರ್ವಾದದಿಂದ ಇದು ಕರ್ನಾಟಕ ರಾಜ್ಯದಲ್ಲೇ ಪ್ರಪ್ರಥಮ ಬಾರಿಗೆ ನಮ್ಮ ಒಂದು ತಾಲೂಕಿನ ಒಂದು ಕೀರ್ತಿಯನ್ನ ಎತ್ತಿ ಒಂದು ಹೊಗಳತಕ್ಕಂಥ ಒಂದು ಖ್ಯಾತಿಗೆ ಇಲ್ಲಿ ನೆರೆದಿರ್ತಕ್ಕಂಥ ತಾವು ಕಾರಣಕರ್ತರಾಗಿರ್ತೀರಾ ಅಂತ ಹೇಳಿ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಪ್ರಭಾಕರರು, ತೇಜೋರಮಣ ಇವರು ಈ ವ್ಯವಸ್ಥೆಯನ್ನ ಬಹಳ ಆಸಕ್ತಿಯಿಂದ ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾ ಇದ್ದಾರೆ. ನೀವೆಲ್ಲರೂ ಇದನ್ನ ಈ ಸಮಾರಂಭದಲ್ಲಿ ನಮಗೆ ಕೊಡ್ತಕ್ಕಂಥ ಉಡುಗೆಗಳನ್ನು ಸ್ವೀಕರಿಸಿ ಆಶೀರ್ವಾದ ಮಾಡಿ ನಮ್ಮ ತಾಲೂಕು, ಕರ್ನಾಟಕ ಒಳ್ಳೆಯ ಒಂದು ಸುಭಿಕ್ಷವಾಗಿ ಎಲ್ಲ ಕಾರ್ಯಕ್ರಮ ಸರಿಯಾಗಿ ನಡೀಲಿ ಅಂತ ಹೇಳ್ತಾ ನಮ್ಮಲ್ಲಿ ವಿನಂತಿಸ್ಕೊಳ್ತಾ ಈ ಕಾರ್ಯಕ್ರಮ ಏರ್ಪಾಟು ಮಾಡಿರ್ತಕ್ಕಂಥ ಮತ್ತು ಈ ಅವಕಾಶವನ್ನು ಕೊಟ್ಟಂಥ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ.
ರಕ್ಷಿತ ಹಿ ರಕ್ಷಿತಃ. ಭಾರತ ದೇಶ ಇಡೀ ಜಗತ್ತಿನಲ್ಲಿ ಅತ್ಯಂತ ಪ್ರಾಚೀನವಾದದ್ದು ಮತ್ತು ಅತ್ಯಂತ ಸನಾತನವಾದದ್ದು. ಈ ದೇಶದಲ್ಲಿ ಅತ್ಯಂತ ಪವಿತ್ರವಾದಂಥ ಋಷಿ ಮುನಿಗಳು, ದೇವಾನುದೇವತೆಗಳು ಅವತಾರಗಳೆತ್ತಿ ಇವತ್ತಿಗೂ ಲೋಕ ಕಲ್ಯಾಣಾರ್ಥ ಅನೇಕ ರೀತಿಯಲ್ಲಿ ದೇವಸ್ಥಾನಗಳಲ್ಲಿ ಅನೇಕ ದೇವಾನುದೇವತೆಗಳಾಗಿ ಜನಗಳನ್ನ ಇಡೀ ದೇಶದ ಪ್ರಪಂಚದ ಆಗು ಹೋಗುಗಳನ್ನ ನಡ್ಸ್ಕೊಂಡು ಹೋಗ್ತಿರ್ತಾರೆ. ಅಂತಹ ಸಂದರ್ಭದಲ್ಲಿ ನಮಗೆ ಹಿಂದೂಗಳಿಗೆ ಪವಿತ್ರವಾದಂಥ ಯುಗಾದಿ ಹಬ್ಬ, ಆ ಯುಗಾದಿಗೆ ಬೇಕಾಗಿರ್ತಕ್ಕಂಥ ಅತ್ಯಂತ ಪವಿತ್ರವಾದಂಥ ಪಂಚಾಂಗ ಮುಂದಿನ ಈ ಒಂದು ವರ್ಷದಲ್ಲಿ ಏನ್ ನಡೀತದೆ, ಯಾವ ರೀತಿ ಮಳೆ, ಬೆಳೆ ಮತ್ತಿತರ ಕಾರ್ಯಗಳು ನಡೀತದೆ ಅಂತೇಳಿ ಹೇಳುವಂತ ಒಂದು ಪಂಚಾಂಗವನ್ನ ಇವತ್ತು ನಮ್ಮ ತೇಜೋರಮಣ ಅವರು, Mulbagalಿನ ದಾನಿಗಳು ಮತ್ತು ನಮ್ಮ ಅತ್ಯಂತ ಸ್ನೇಹಿತರಾಗಿರ್ತಕ್ಕಂಥ ತೇಜೋರಮಣ ಅವರು ಮತ್ತು ಅವರ ಕುಟುಂಬದವರು ಮತ್ತು ದೇವಸ್ಥಾನದ ಎಲ್ಲ ಧರ್ಮ ದರ್ಶಿಗಳು ನೆರವೇರಿಸ್ತಾ ಇರೋದು ಅತ್ಯಂತ ಶ್ಲಾಘನೀಯ. ಇದು ಪ್ರತಿ ಗ್ರಾಮದಲ್ಲೂ ಆಗಬೇಕು, ಪ್ರತಿ ದೇವಸ್ಥಾನದಲ್ಲೂ ಆದಾಗ ಮಾತ್ರ ದೇಶ ಪುನರುತ್ಥಾನ ಆಗುತ್ತೆ. ಇವತ್ತು ನಮ್ಮ ದೇಶ ಅನೇಕ ಪರಕೀಯರಿಂದ ಆಳ್ವಿಕೆಗೆ ಒಳಪಟ್ಟು ಬಹಳಷ್ಟು ಛೇದ ಆಗೋಗಿದೆ. ಇದೀಗ ತಾನೇ ನಮ್ಮ ದೇಶಕ್ಕೆ 10 ವರ್ಷಗಳಿಂದ ಶುಕ್ರ ದಶೆ ಬಂದಿದೆ. ಆ ಶುಕ್ರ ದಶೆ ಯಾವ ರೀತಿ ಬಂದಿದೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ದೇವಸ್ಥಾನಗಳು ಪುನರುತ್ಥಾನ ಆಗ್ತಾ ಇದೆ, ಧರ್ಮ ಪುನರುತ್ಥಾನ ಆಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಇದನ್ನು ನಡೀತಾ ಇರೋದು ಬಹಳ ಶ್ರೇಷ್ಠವಾದಂತ ಕೆಲಸ. ಇದನ್ನ ಮಾಡ್ತಿರ್ತಕ್ಕಂಥ ದೇವಸ್ಥಾನದ ಸಮಿತಿಗೆ ಅಭಿನಂದನೆಗಳು ಸಲ್ಲಿಸ್ತೇನೆ. ಮತ್ತು ಪ್ರತಿಯೊಬ್ಬ ಹಿಂದೂ ಧರ್ಮದ ಎಲ್ಲ ವ್ಯಕ್ತಿಗಳು ಇದನ್ನ ಪಠಿಸ್ಬೇಕು ಮತ್ತು ಪಾಠಿಸಬೇಕು ಅಂತ ಹೇಳ್ತಾ ನಾನು ಈ ನಾಲ್ಕು ಮಾತುಗಳು ಮುಗಿಸ್ತಾ ಇದ್ದೀನಿ.
ಇಂಥ ಕಾರ್ಯಕ್ಕೆ ಇಂಥ ಬಹಳ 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 ಸಂತೋಷ ಆಗ್ತದೆ. ಯಾಕಂದ್ರೆ ಇಡೀ ವರ್ಷ ಏನೇನು ಜರುಗ್ತದೆ ಇಡೀ ಪ್ರಪಂಚದಲ್ಲಿ, ರೈತರಿಗಾಗಲಿ, ರಾಜಕಾರಣಿಗಳಿಗಾಗಲಿ, ಉದ್ಯೋಗಿಗಳಿಗಾಗಲಿ, ಎಲ್ಲ ಜನಾಂಗಕ್ಕೂ ಏನೇನು ಆಗ್ತದೆ, ಏನೇನು ಹೋಗ್ತದೆ, ಏನು ಈ ಪ್ರಪಂಚದಲ್ಲಿ ಆಗ್ತದೆ ಹೋಗ್ತದೆ, ಎಲ್ಲ ವಿಷಯಗಳನ್ನು ಪಂಚಾಂಗದಲ್ಲಿ ನಮ್ಮ ಈ ಅರ್ಚಕರು ಓದಿ ಜನಕ್ಕೆ ತಿಳಿಸ್ತಾರೆ. ಮೊದಲು ಪ್ರತಿ ಊರಲ್ಲೂ ಪಂಚಾಂಗ ಅರ್ಚಕರು ಬಂದು ಓದಿಸ್ತಾ ಇದ್ರು. ನನಗೆ ನಾನು ಚಿಕ್ಕವನಿದ್ದಾಗಲಿಂದ ನಮ್ಮ ಮನೆಯಲ್ಲೇ ಕರೆಸಿ ನಾಲ್ಕೈದು ಗ್ರಾಮಗಳನ್ನು ಅಲ್ಲಿ ಸೇರಿಸಿ ನಮ್ಮ ತಂದೆ ಮಾಡಿಸ್ತಾ ಇದ್ರು, ನಮ್ಮ ತಾತ ಆ ಕಾಲದಿಂದ. ಅವು ಉಗಾದಿ ಹಬ್ಬದ ದಿವಸ ಅವತ್ತು ಸಾಯಂಕಾಲ ಅರ್ಚಕರನ್ನು ಕರೆಸಿ ಮನೆಯಲ್ಲಿ ಮಾಡಿ ನಾಲ್ಕೈದು ಗ್ರಾಮದವರು ನಮ್ಮ ಮನೆಯಲ್ಲಿ ಸೇರ್ತಾ ಇದ್ರು. ಆಗು ಹೋಗುಗಳು ಅವ್ರ ಹೆಸರನ್ನ ಏನ್ ಬರ್ಕು, ಅವ್ರ ಹೆಸರಿಗೆ ಒಳ್ಳೇದಂಗೆ, ಲಾಭ ಎಷ್ಟು, ನಷ್ಟ ಎಷ್ಟು ಅಂತೆಲ್ಲ ಮನೆಯವರು ಕೇಳಿ ಕೇಳಿ ನಮ್ಮ ಮಗನ ಲಾಭ ನಷ್ಟ ಅವನೇನಾಗ್ತದೆ ಅಂತ ವಿಚಾರಿಸಿ ಅದೆಲ್ಲ ತಿಳ್ಕೊಂಡು ಬಹಳ ಸಂತೋಷ ಪಡ್ತಾ ಇದ್ರು. ಈಗ ನಾವು ಅದೆಲ್ಲ ದೇವಸ್ಥಾನದಲ್ಲಿ ಮಾಡಿಸ್ತಾ ಇದ್ದೀನಿ ಈಗ್ಲೂ ನಾನು ವರ್ಷಕ್ಕೊಮ್ಮೆ ಉಗಾದಿ ಹಬ್ಬದ ದಿವಸ. ಬಟ್ ಇವಾಗ ಜನ ಬರೋಲ್ಲ. ಆ ಕಾಲ ಯಾರೋ ಕೆಲವರು ಬರ್ತಾರೆ. ಆದ್ರೂ ನಿಮ್ಮಂತ ಅವ್ರು ಇರುವುದ್ರಿಂದಾನೇ ಈ ಬ್ರಾಹ್ಮಣ ಜಾತಿ ಅದರಲ್ಲಿ ಏನಿದೆಯೋ ಇದು 10 ಜನಕ್ಕೆ ಅವ್ರು ಬಂದಿದ್ದು 1000 ಜನಕ್ಕೆ, ಲಕ್ಷ ಜನಕ್ಕೆ ಒಬ್ಬೊಬ್ರು ಹೇಳ್ತಿ ತಿಳಿಸ್ತಾ ಇದ್ದೀರಿ ಈ ಜನಾಂಗಕ್ಕೆ. ಇಲ್ಲದೆ ಹೋದ್ರೆ ಇನ್ನೂ ಕಷ್ಟ ಇರ್ತಾ ಇತ್ತು. ನಿಮ್ಮಂತ ಬ್ರಾಹ್ಮಣ ಜನ ಇದ್ದಿದ್ರಿಂದಲೇ ಇಷ್ಟು ಮಾತ್ರ ಈ ದೇಶ ಈಗ್ಲೂ ಚೆನ್ನಾಗಿ ಎಷ್ಟು ಹಿಂದೂಯಿಸಮ್ ಅನ್ನೋದು ಇರುವುದು. ಇವಾಗ ಹೇಳ್ತಾ ಇದ್ದಾರೆ ಕೆಲವರೆಲ್ಲ ಎಲ್ಲಂದ್ರೂ ಎಲ್ಲೇ, ಬಟ್ ಮೊದಲಿನಿಂದ ಆ ಕಾಲದಿಂದ ಈ ಕಾಲದವರೆಗೂ ಆವಾಗ ಋಷಿ ಮಹಾನ್ ಮುನಿಗಳು ಮೊದಲ ಕಾಲದಲ್ಲಿ ಅವರೆಲ್ಲ ಇದ್ರು. ಈಗ ತಾವುಗಳು ಪ್ರತಿ ಈ ದೇವಸ್ಥಾನದ ಪೂಜೆ ಆಗಲಿ, ಅವ್ರ ಮನೆ ಪೂಜೆ ಆಗಲಿ, ಇನ್ನೊಂದಾಗ್ಲಿ ಎಲ್ಲಾ ವಿಷಯಗಳು ತಿಳಿಸ್ತಾ ಇದ್ದೀರಿ. ಅಂಥವ್ರಿಗೆ ದಾನ ಮಾಡುವುದು ಬಹಳ ಪರಮ ಪುಣ್ಯ ಅಂತ ಎಲ್ಲ ಏನೋ ಮಾಡ್ತೀರಿ, ಎಲ್ಲರೂ ಹೋಗ್ತಾರೆ. ಅಂತದ್ರಲ್ಲಿ ಈ ವರ್ಷದ ಈ ಪಂಚಾಂಗ ತಮಗೂ ಅನುಕೂಲ, ಇತರರಿಗೆ ತಾವು ಬೋಧಿಸುವುದಕ್ಕೂ ಇನ್ನೂ ಅನುಕೂಲ ಆಗಲಿ ಅಂತ ಪಂಚಾಂಗ ಹೊಸದಾನ ಮಾಡುವುದಕ್ಕೆ ಈ ಸಭೆ ಮಾಡಿದ್ದಾರೆ. ಇದರಲ್ಲಿ ನಾನು ಭಾಗಿಸಿದ್ದೇನೆ, ಬಹಳ ಸಂತೋಷ. ಇದು ಯಶಸ್ವಿ ಆಗಲಿ, ಇನ್ನೂ ನೂರಾರು ವರ್ಷ ಇನ್ನೂ ಜರುಗಲಿ, ಹೆಚ್ಚಾಗಿ ಇನ್ನೂ ಅರ್ಚಕರಿಗೆ ಇನ್ನೂ ಹೆಚ್ಚಿನ ಸಹಾಯ ಮಾಡಲಿ ಅಂತ.
ಬಹಳ ಅವಲಂಬಿತವಾಗಿದೆ. ಯಾಕೆಂದರೆ ನಮ್ಮಲ್ಲಿ ಪಂಗಡಗಳು ಹೆಚ್ಚಾಗಿರುವುದರಿಂದ ಕೆಲವರಿಗೆ ನಮ್ಮ ಭಾರತಾಂಬೆಯ ಮತ್ತು ಈ ಹಿಂದೂ ಧರ್ಮದ ತತ್ವಗಳನ್ನು ಸುಸೂತ್ರವಾಗಿ ತಿಳ್ಕೊಳ್ಳೋದಕ್ಕೆ ಇದು ಒಂದು ಮಾರ್ಗ ಆಗ್ತಾಯಿದೆ. ನಮ್ಮ ಶಂಕರಣ್ಣ ಹೇಳ್ದಂಗೆ ನಾವೆಲ್ಲರೂ ಕೂಡ ಪ್ರತಿ ವರ್ಷ ಈಗಲೂ ನಡೆಸ್ತೇವೆ. ನಮ್ಮ ಭಜನೆ ಮನೆಯಲ್ಲಿ ನಾಳೆ ಹಬ್ಬದ ದಿವಸ ಸಾಯಂಕಾಲ ಒಬ್ಬ ವಿಪ್ರರನ್ನ, ಬ್ರಾಹ್ಮಣರನ್ನ ಕರೆಸಿ ಈ ವರ್ಷದ ಪಂಚಾಂಗ ಹೇಗಿದೆ, ಯಾವ್ಯಾವ ರಾಶಿಗಳಿಗೆ ಏನೇನು ಪ್ರತಿಫಲ ಇದೆ, ಅದು ಯಾವ ರೀತಿಯಾಗಿ ನಡ್ಕೋಬೇಕು, ಹೇಗೆ ನಡ್ಕೊಂಡ್ರೆ ಅವರ ಭವಿಷ್ಯಕ್ಕೆ ಒಳ್ಳೆಯದಾಗ್ತದೆ ಅನ್ನೋದನ್ನು ಸ್ಥೂಲವಾಗಿ ಹೇಳ್ತಾರೆ. ಆದ್ದರಿಂದ ತಾವೆಲ್ಲರೂ ಕೂಡ ನಮ್ಮ ಮಾತಿಗೆ ಹೋಗ್ಬಿಟ್ಟು ನಮ್ಮ ಈ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ನಮ್ಮ ಈ ನಮ್ಮ ಭಕ್ತಿ ನಮ್ಮ ಆದಿ ಹನುಮಂತರಾಯನ ಟ್ರಸ್ಟ್ ಏನಿದೆ ಅದರ ಅಧ್ಯಕ್ಷರು ನಮ್ಮ ತೇಜರಮಣ ಅವರು, ಉಪಾಧ್ಯಕ್ಷರು ನಮ್ಮ ಎಂ ಪ್ರಭಾಕರ್ ಅವರು, ನಾನು ಕಾರ್ಯದರ್ಶಿಗಳಾಗಿ ಅನೇಕ ಕಾರ್ಯಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದರಲ್ಲಿ ಆ ಪರಮಾತ್ಮ ತಮ್ಮನ್ನು ನಾವು ಸತ್ಕರಿಸೋದ್ರಿಂದ ನಮಗೂ ಕೂಡ ಸ್ವಲ್ಪ ಪ್ರಾಪ್ತಿ ಆಗ್ತದೆ, ನಮ್ಮ Mulbagal ನಗರಕ್ಕೆ ಒಳ್ಳೆಯದಾಗ್ತದೆ, ಇಡೀ ನಮ್ಮ ಭಾರತ ಖಂಡ ವಿಶ್ವದಲ್ಲೇ ಒಂದು ಮಾದರಿಯಾಗಿ ಬೆಳೀಬೇಕು ಅನ್ನೋ ಉದ್ದೇಶದಿಂದ ಇಂತಹ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೀವಿ. ಅದರಿಂದ ತಾವೆಲ್ಲರೂ ಬಂದಿದ್ದಕ್ಕೆ ಭಾಳ ಸಂತೋಷ.
ಸಂತೋಷ ಸಮಾಧಾನವಾಯಿತು. ಒಂದು ಹೊಸ ದೇವಾಲಯವನ್ನು ನಿರ್ಮಾಣ ಮಾಡೋ ಬದಲು ಹಳೆ ದೇವಾಲಯವನ್ನು ಜೀರ್ಣೋದ್ಧಾರ ಮಾಡು ಅಂತ ಹೇಳ್ಬಿಟ್ಟು ಶಾಸ್ತ್ರದಲ್ಲಿ ಪುರಾಣದಲ್ಲಿ ಹೇಳಿದ್ದಾರೆ. ಈ ಆದಿ ಹನುಮಂತರಾಯ ಸ್ವಾಮಿ ದೇವಾಲಯ ತುಂಬಾ ಪುರಾತನವಾಗಿರ್ತಕ್ಕಂಥದ್ದು. ಇದು ಜೀರ್ಣೋದ್ಧಾರ ಇತ್ತೀಚೆಗೆ ಸುಮಾರು 8-10 ವರ್ಷಗಳಿಂದ ಒಂದು ಬಲಿಜ ಸಮುದಾಯ ಅಂತಕ್ಕಂಥದ್ದು ಈ ಒಂದು ರಾಜ್ಯದ ಸಾಮಾಜಿಕ, ರಾಜಕೀಯ ಮತ್ತೆ ಧಾರ್ಮಿಕ ಕ್ಷೇತ್ರದಲ್ಲಿ ನಾನು ಹೇಳ್ತಕ್ಕಂಥ ಒಂದು ಸಮುದಾಯ ಒಂದು ಜನರ ಒಂದು ಮೆಚ್ಚುಗೆಗೆ ಒಳಪಡಿಸಿದೆ. ಅಂತ ಒಂದು ಸಮುದಾಯದ ಮುಖೇನ ಈ ಒಂದು ವಿಪ್ರರಿಗೆಲ್ಲ ಪಂಚಾಂಗ ಒಂದು ಧಾರಣೆ ದಾನ ಮಾಡ್ತಾ ಇರ್ತಕ್ಕಂಥ ತುಂಬಾ ಸಂತೋಷದ ವಿಷಯ. ಈ ಒಂದು ಜೀರ್ಣೋದ್ಧಾರ ನಮ್ಮ ಒಂದು ಸ್ನೇಹಿತರಾಗಿರ್ತಕ್ಕಂಥ ತೇಜೋರಮಣ ಕುಟುಂಬದವರಿಂದ ಮತ್ತು ಅನೇಕ ಭಕ್ತಾದಿಗಳ ಮುಖೇನ ಈ ಒಂದು ದೇವಾಲಯ ಜೀರ್ಣೋದ್ಧಾರ ಆಗಿದೆ. ಈ ಒಂದು ಸಮಾರಂಭಕ್ಕೆ ಎಲ್ಲ ಒಂದು ಸಮುದಾಯದ ಗಣ್ಯ ವ್ಯಕ್ತಿಗಳಾಗಿರ್ತಕ್ಕಂಥ ನಮ್ಮ ಗುರುಗಳಾದ ಜಯರಾಮ್ ಸರ್ ಅವರು, ನಮ್ಮ ಪ್ರಭಾಕರ್ ಸರ್ ಅವರು, ಮತ್ತೆ ಶಂಕರಪ್ಪ ಅಣ್ಣನವರು, ಮತ್ತೆ ಸೋಮೇಶ್ವರ ಶೇಖರ್, ಇನ್ನು ಅನೇಕ, ಮತ್ತೆ ಸೀನಪ್ಪ ಸರ್ ಅವರು, ಅನೇಕ ವ್ಯಕ್ತಿಗಳೆಲ್ಲ ಈ ಸಮಾರಂಭಕ್ಕೆ ಆಗಮಿಸಿದ್ದಾರೆ. ಮತ್ತೆ ಆಗಮಿಸಿ ಈ ಒಂದು ಪಂಚಾಂಗ ಒಂದು ವಿತರಣಾ ಕಾರ್ಯವನ್ನು ಕೂಡ ನೆರವೇರಿಸಿಕೊಟ್ಟಿದ್ದಾರೆ. ಆದಿ ಹನುಮಂತ ಅಂತ ಹೇಳಿದ್ರೆ ತುಂಬಾ ಪ್ರಾಚೀನವಾಗಿರ್ತಕ್ಕಂಥ ಒಂದು ದೇವಾಲಯ. ಈ ದೇವಾಲಯದಲ್ಲಿ ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ನಾವು ಒಂದೇ ಒಂದು ದೃಷ್ಟಿಯಲ್ಲಿ ಆಂಜನೇಯನನ್ನು ಮತ್ತೆ ರಾಮಚಂದ್ರ ಮೂರ್ತಿಯನ್ನು ನಾವು ದರ್ಶನ ಮಾಡ್ತೀವಿ ಈ ದೇವಾಲಯದಲ್ಲಿ. ಅದೇ ನಮ್ಮ ತಾಲೂಕಿನಲ್ಲಿ ಎಲ್ಲೇ ಇಲ್ಲ. ಆಂಜನೇಯ ಸ್ವಾಮಿ ಒಂದು ಕಡೆ ಇದ್ರೆ
ರಾಮಚಂದ್ರ ಮೂರ್ತಿ ಒಂದು ಕಡೆ ಇರುತ್ತೆ. ಆದ್ರೆ ಈ ಒಂದು ದೇವಾಲಯದಲ್ಲಿ ಆಂಜನೇಯ ಸ್ವಾಮಿ ಜೊತೆಗೆ ನಾವು ಸೀತಾರಾಮಚಂದ್ರ ಸ್ವಾಮಿಯನ್ನು ಕೂಡ ನಾವು ದರ್ಶನ ಮಾಡೋದ್ರಲ್ಲಿ ಶೀಘ್ರ ಫಲ, ನವಗ್ರಹ ದೋಷಗಳೆಲ್ಲ ಪರಿಹಾರ ಆಗುತ್ತೆ. ಈ ಒಂದು ಪಂಚಾಂಗ ಅಂತಕ್ಕಂಥದ್ದು ತಿಥಿ, ನಕ್ಷತ್ರ, ಯೋಗ, ಕರ್ಣ 5 ಅಂಗಗಳು ಸೇರಿ ಪಂಚಾಂಗ ಆಗಿದೆ. ತಿಥಿಗಳು, ವಾರಗಳು, 27 ನಕ್ಷತ್ರಗಳು, ದ್ವಾದಶ ರಾಶಿಗಳು, ದ್ವಾದಶ ಲಗ್ನಗಳು, ರಾಹುಕಾಲ, ಗುಳಿಕ ಕಾಲ ಎಲ್ಲ ಕೂಡ ನಾವು ಪಂಚಾಂಗದಲ್ಲಿ ಶ್ರದ್ಧೆಯಿಂದ ನಾವು ಅದನ್ನು ಪಠನೆ ಮಾಡಿದ್ರೆ ನಮಗೆ ಶೀಘ್ರ ಫಲ ಸಿಗುತ್ತೆ. ವ್ಯಾಪಾರಸ್ಥರಿಗೆ, ರೈತರಿಗೆ, ಎಲ್ಲ ಒಂದು ಮಾನವ ಕುಲಕ್ಕೆ ಒಂದು ಪುರಾಣ ಗ್ರಂಥ ಆಗಿರ್ತಕ್ಕಂಥದ್ದು ಈ ಒಂದು ಪಂಚಾಂಗ. ಈ ಒಂದು ಕಲಿಯುಗದಲ್ಲಿ ಈ ಪಂಚಾಂಗಕ್ಕೆ ತುಂಬಾ ವಿಶೇಷತೆ ಕೊಟ್ಟಿದ್ದಾರೆ. ಯಾರು ಭಕ್ತಿ ಶ್ರದ್ಧೆಯಿಂದ ಪಠನೆ ಮಾಡಿ ಅದರಲ್ಲಿರ್ತಕ್ಕಂಥ ಸೂಕ್ಷ್ಮತೆಗಳನ್ನು ಭಕ್ತರಿಗಾಗಲಿ ಅದರ ವಿಚಾರವಾಗಿ ಹೇಳಿದ್ರೆ ಕೇಳತಕ್ಕಂಥವ್ರು, ಪಂಚಾಂಗ ಶ್ರವಣ ಮಾಡ್ತಕ್ಕಂಥವ್ರು ಕೂಡ ಅವ್ರಿಗೆ ಪುಣ್ಯ ಸಿಗತ್ತೆ ಅಂತ ಹೇಳ್ಬಿಟ್ಟು ಬರ್ತಕ್ಕಂಥ ಕ್ರೋಧಿನಾಮ ಸಂವತ್ಸರ ಯುಗಾದಿ ಎಲ್ಲರಿಗೂ ಶುಭಾಶಯಗಳು ತಿಳಿಸ್ತಾ ಇದ್ದೇನೆ. ನಮ್ಮ ಒಂದು ಸಂಸ್ಕೃತಿ ಪರವಾಗಿ ನಾವು ಯುಗಾದಿ ಅಂತಕ್ಕಂಥದ್ದು ಹೊಸ ವರ್ಷದಲ್ಲಿ ನಾವು ಆರಂಭ ಮಾಡ್ತೀವಿ, ಪ್ರಾರಂಭ ಮಾಡ್ತೀವಿ. ಅದೇ ತರ ಇಲ್ಲಿ ಬಂದಿರತಕ್ಕಂತ ಒಂದು ಬಲಿಜ ಸಮುದಾಯದ ಎಲ್ಲಾ ವ್ಯಕ್ತಿಗಳಿಗೂ ಕೂಡ, ಎಲ್ಲಾ ಭಕ್ತರಿಗೂ ಕೂಡ ಆ ಆದಿ ಹನುಮಂತರಾಯ ಸ್ವಾಮಿ, ಸೀತಾರಾಮಚಂದ್ರ, ಲಕ್ಷ್ಮಣ ಸಮೇತ ಅವರಿಗೆ ಧನ ಧಾನ್ಯ ಐಶ್ವರ್ಯಗಳು ಎಲ್ಲ ಕೂಡ ಒದಗಿ ಬರಲಿ ಅಂತ ಹೇಳ್ಬಿಟ್ಟು ಆದಿ ಹನುಮಂತರಾಯ ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಜೈ ಹನುಮಾನ್.
ಕೆಲವು ಮಂತ್ರಗಳಿವೆ, ಅನುಷ್ಠಾನಪೂರ್ವಕವಾಗಿ ಆಚರಿಸಿದ್ರೇನೆ ಅದು ಬರೋದು. ಸುಮ್ಮನೆ ಹೇಳ್ತಾ ಇದ್ರೆ ಕಾಲಿಂಗ್ ರಿಂಗ್ಟೋನ್ಗೆ ಗಾಯತ್ರಿ ಮಂತ್ರ ಹಾಕೊಂಡಾಗ ಆಗುತ್ತೆ ಅಷ್ಟೇ. ಬರುತ್ತೆ ಅದಷ್ಟಕ್ಕೆ. ಕಾಲಿಂಗ್ ಬೆಲ್ಲಲ್ಲೂ ಬರುತ್ತೆ, ಫೋನಲ್ಲೂ ಬರುತ್ತೆ, ಉಪಯೋಗ ಮಾತ್ರ ಇರುವುದಿಲ್ಲ. ಅದು ಅನುಷ್ಠಾನ, ರಹಸ್ಯವಾಗಿರ್ತಕ್ಕಂಥ ವಿದ್ಯೆ ಅದು. ಅದರ ಒಂದು ಉಪಯೋಗ ಅನುಷ್ಠಾನ ಮಾಡಿದವರಿಗೆ ಗೊತ್ತು. ಬೆಲ್ಲದ ರುಚಿಯನ್ನು ಬಲ್ಲವನೇ ಬಲ್ಲ ಅಂತ. ಬೆಲ್ಲವೇ ಗೊತ್ತಿಲ್ಲ ಎಂದರೆ ರುಚಿ ಹೇಳಕ್ ಸಾಧ್ಯ ಇಲ್ಲ. ಅದಾದ ಮೇಲೆ ತನ್ಮಂತ್ರಂ ಬ್ರಾಹ್ಮಣಾಧೀನಂ, ಬ್ರಾಹ್ಮಣ ಸಾಧಿಸಬೇಕು. ಅನುಗಾಲ ಸಾಧನೆ ಮಾಡಿದ್ರೆ ಮಾತ್ರ ಬರೋದು ಮಂತ್ರ. ಗುರುಗಳ ಮುಖೇನ ಬರಬೇಕು. ಸ್ವಂತ ಕಲ್ತ್ಕೊಂಡಿದ್ದೀವಿ, ಚೆನ್ನಾಗಿ ಮಂತ್ರ ಹೇಳ್ತೀವಿ ಅಂದ್ರೆ ಬರಲ್ಲ.
ಪೂಜಿಸಲೆಂದೇ ಹೂಗಳ ತಂದೆ, ಪೂಜಿಸಲೆಂದೇ ಹೂಗಳ ತಂದೆ, ದರ್ಶನ ಕೋರಿ ನಾನಿಂದೆ, ತೆರೆಯೋ ಬಾಗಿಲನು ರಾಮ, ತೆರೆಯೋ ಬಾಗಿಲನು. ಮೋಡದ ಮೇಲೆ ಚಿನ್ನದ ನೀರು ಚೆಲ್ಲುತ್ತ ಸಾಗಿದೆ ಹೊನ್ನಿನ ತೇರು, ಮಾಣಿಕ್ಯದಾರತಿ ಉಷ ತಂದಿಹಲು ತಾಮಸವೇಕಿನ್ನು ಸ್ವಾಮಿ ತೆರೆಯೋ ಬಾಗಿಲನು, ರಾಮ ತೆರೆಯೋ ಬಾಗಿಲನು, ಪೂಜಿಸಲೆಂದೇ ಹೂಗಳ ತಂದೆ, ಪೂಜಿಸಲೆಂದೇ.
ಮಾರ್ಕಂಡೇಯ ಮಹಾಭಾಗ ಸಪ್ತಕಲ್ಪಾಸಜೀವಿನಃ ಆಯುರಾರೋಗ್ಯಮೈಶ್ವರ್ಯಂ ದೇಹಿ ಮೇ ಮುನಿಪುಂಗವ. ಮಂಗಳಾನಿ ಭವಂತು.